ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾವಿವತ್ತು ಮಂಡಕ್ಕಿಯಿಂದ ಇಡ್ಲಿ ಮಾಡೋಣ. ತುಂಬ ಸಾಫ್ಟಾಗಿ ಸ್ಮೂತಾಗಿರುತ್ತೆ. ಬನ್ನಿ ಫ್ರೆಂಡ್ಸ್, ಹೇಗೆ ಮಾಡೋದು ನೋಡೋಣ.
ಮಂಡಕ್ಕಿ ರವೆ ಇಡ್ಲಿ ಮಾಡಲಿಕ್ಕೆ ನಾವಿಲ್ಲಿ ಒಂದು ಸ್ಟೀಲ್ ಬೌಲಲ್ಲಿ ಒಂದು 1/4 kg ಉಪ್ಪಿಟ್ಟು ರವೆ ತೊಗೊಂಡಿದ್ದೇನೆ.
ರವೆ ತೆಗೆದುಕೊಂಡ ಅದೇ ಬೌಲಲ್ಲಿ 2 ಬೌಲ್ ನಾವು ಮಂಡಕ್ಕಿ ತಗೋಬೇಕಾಗುತ್ತೆ.
ಈಗ ಇದನ್ನು ಸ್ವಲ್ಪ ಹೊತ್ತು ನೀರಲ್ಲಿ ನೆನೆಸಿಡುವ. ಮಂಡಕ್ಕಿನ ನೀರು ಹಾಕಿ ನಾವು ತೊಳೆದುಕೊಳ್ಳೋಣ ಚೆನ್ನಾಗಿ. ಹಾಗೆ ಇದು ಸ್ವಲ್ಪ ನೆನೆಬೇಕು ಕೂಡ. ಹಾಗೆ ಮಂಡಕ್ಕಿಲಿ ಮಣ್ಣು ಎಲ್ಲ ಇದ್ದರೆ ಹೋಗ್ತದೆ. ಹಾಗೆ ಈ ರವೆಗೆ ಕೂಡ ಸ್ವಲ್ಪ ನೀರು ಹಾಕಿ ನೆನೆಸಿಟ್ಕೊಳ್ಳೋಣ. ತಣ್ಣಗಿದ್ದ ನೀರನ್ನೇ ಹಾಕಿದರೆ ಸಾಕು. ಈಗ ನಾವು ನೆನೆಸಿಟ್ಟಿರುವ ಮಂಡಕ್ಕಿನ ಹಿಂಡಿಬಿಟ್ಟು ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ಳೋಣ. ನೋಡಿ ಎಷ್ಟು ಮಣ್ಣು ಎಲ್ಲ ಇದೆ ಈ ಮಂಡಕ್ಕಿ ತೊಳೆದ ನೀರಲ್ಲಿ. ಈ ರವೆ ತೆಗೆದುಕೊಂಡ ಅದೇ ಬೌಲಲ್ಲಿ ನಾವು ಒಂದು ಅರ್ಧದಷ್ಟು ಮೊಸರು ತಗೊಳ್ಳೋಣ. ಈ ಮಂಡಕ್ಕಿಗೆ ಮೊಸರನ್ನು ಸೇರಿಸ್ಕೊಂಡು ಇದನ್ನೀಗ ನೈಸಾಗಿ ನಾವು ರುಬ್ಕೊಳ್ಳೋಣ. ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಮೊಸರು ಹಾಕಿ ರುಬ್ಬಿರುವಂಥ ಮಂಡಕ್ಕಿಯನ್ನು ಈಗ ಇದಕ್ಕೆ ಸೇರಿಸ್ಕೊಳ್ಳೋಣ. ಉಪ್ಪು ಸೇರಿಸ್ಕೊಳ್ಳೋಣ, ಒಂದು ಅರ್ಧ ಟೀ ಸ್ಪೂನ್ ರುಚಿಗೆ ಬೇಕಾಗುವಷ್ಟು. ಹಾಗೆ ಚಿಟಿಕೆ ಸಕ್ಕರೆ ಕೂಡ ಸೇರಿಸ್ಕೊಳ್ಳೋಣ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ.
ಈ ಇಡ್ಲಿ ಮಾಡಲಿಕ್ಕೆ ನಾವು ಅಕ್ಕಿ, ಉದ್ದಿನಬೇಳೆ, ಸೋಡಾ ಅಥವಾ ಏನು ಅಂಥದ್ದೇನು ಉಪಯೋಗಿಸಿಲ್ಲ. ಹಾಗೆ ತುಂಬ ಚೆನ್ನಾಗಿರುತ್ತೆ. 10 ನಿಮಿಷದಲ್ಲಿ ಇನ್ಸ್ಟೆಂಟಾಗಿ ಇಡ್ಲಿ ಮಾಡ್ಕೋಬೋದು. ಈ ಹದಕ್ಕೆ ನಾವು ಹಿಟ್ಟು ರೆಡಿ ಮಾಡ್ಕೋಬೇಕಾಗುತ್ತೆ. ಈಗ ಇದು ರೆಡಿಯಾಗಿದೆ. ನಾವು ಒಂದು 5 ನಿಮಿಷ ಹಾಗೆ ಮುಚ್ಚಿ ಇಡೋಣ.
ಈಗ 5 ನಿಮಿಷ ಆಗಿದೆ, ಹಿಟ್ಟು ರೆಡಿಯಾಗಿದೆ. ನಾವೀಗ ಇಡ್ಲಿ ಮಾಡ್ಕೊಳ್ಳೋಣ.
ಇಡ್ಲಿ ಮಾಡಲಿಕ್ಕೆ ಗ್ಯಾಸ್ ಮೇಲೆ ಇಡ್ಲಿ ಪಾತ್ರೆಯಲ್ಲಿ ನೀರು ಬಿಸಿ ಆಗಲಿಕ್ಕೆ ಇಟ್ಟಿದ್ದೇವೆ. ಹಾಗೆ ಈಗ ನಾವು ಇಡ್ಲಿ ತಟ್ಟೆಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಕೂಡ ಹಚ್ಕೊಳ್ಳೋಣ.
ಒಂದು 7 ನಿಮಿಷ ಬೇಯಿಸ್ಕೊಂಡ್ರೆ ಚೆನ್ನಾಗಿ ಸ್ಮೂತಾಗಿ ಇಡ್ಲಿ ರೆಡಿಯಾಗುತ್ತೆ. ಈಗ 7 ನಿಮಿಷ ಆಗಿದೆ. ನಾವು ಇಡ್ಲಿ ತೆಕ್ಕೊಳ್ಳೋಣ. ಅಷ್ಟು ಚೆನ್ನಾಗಿ ರೆಡಿಯಾಗಿದೆ ನೋಡಿ. ಹಾಗೆ ನಾವು ತಟ್ಟೆಯಲ್ಲಿ ಕೂಡ ಇಡ್ಲಿ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಸವರಿ ಇದರಲ್ಲಿ ಕೂಡ ನಾವು ಇಡ್ಲಿ ಮಾಡ್ಕೊಳ್ಳೋಣ. ಈಗ ಲಿಡ್ ಮುಚ್ಚಿ ಒಂದು 7 ನಿಮಿಷ ಬೇಯಿಸ್ಕೊಳ್ಳೋಣ. ಈಗ 7 ನಿಮಿಷ ಆಗಿದೆ. ನಾವೀಗ ಇಡ್ಲಿ ತೆಕ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬೆಂದು ರೆಡಿಯಾಗಿದೆ. ಈಗ ಇದನ್ನು ತಣ್ಣಗಾಗಲಿಕ್ಕೆ ಬಿಡೋಣ, ನಂತರ ಸರ್ವ್ ಮಾಡ್ಕೊಳ್ಳೋಣ.
ಕಾಯಿ ಚಟ್ನಿ ರೆಡಿ ಮಾಡೋಣ. ನಾನಿಲ್ಲಿ ಸ್ವಲ್ಪ ತೆಂಗಿನಕಾಯಿ ತುರಿ ತುರಿದಿಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಉಪ್ಪು, ಒಂದು ಸಣ್ಣ ಪೀಸು ಶುಂಠಿ, ಒಂದು ಸಣ್ಣ ಪೀಸು ಹುಳಿ, ಹಾಗೆ 4 ಹಸಿರು ಮೆಣಸು ತೊಗೊಂಡಿದ್ದೀನಿ. ಈ ಮೆಣಸು ಅಷ್ಟು ಖಾರ ಇಲ್ಲ, ಹಾಗಾಗಿ ಇದನ್ನೀಗ ನೈಸಾಗಿ ಚಟ್ನಿ ಮಾಡ್ಕೊಳ್ಳೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಳ್ಳೋಣ. ಚಟ್ನಿ ರೆಡಿಯಾಗಿದೆ. ನಾವೀಗ ಈ ಬೌಲಲ್ಲಿ ಹಾಕ್ಕೊಳ್ಳೋಣ. ಈಗ ಒಂದು ಒಗ್ಗರಣೆ ಹಾಕ್ಕೊಳ್ಳೋಣ. ಎಷ್ಟೊಂದು ಸಾಫ್ಟಾಗಿದೆ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ, ತರಿ ತರಿಯಾಗಿ ಉದುರುದ್ದಾಗಿ ಒಳ್ಳೆ ಸ್ಪಂಜಿನಾಗೆ ಇದೆ. ನೋ ಉದ್ದಿನ ಬೇಳೆ, no rice, no Eno, no soda, but instant idli ಪಟ್ ಅಂತ ಮಾಡ್ಕೋಬೋದು. ಟೇಸ್ಟ್ ಸೂಪರಾಗಿರುತ್ತೆ. ಹಾಗೆ ಪ್ಲೇಟಲ್ಲಿ ಮಾಡಿದ್ದು ಕೂಡ ಭಾಳ ಚೆನ್ನಾಗಿ ಬಂದಿದೆ ನೋಡಿ, ಸಾಫ್ಟಾಗಿ.
ಮಂಡಕ್ಕಿಯಲ್ಲಿ ಮಾಡಿರುವ ಟೇಸ್ಟಿಯಾದ ಇನ್ಸ್ಟೆಂಟ್ ಇಡ್ಲಿ ರೆಡಿಯಾಗಿದೆ ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಚಟ್ನಿ ಕೂಡ ತುಂಬ ಸೂಪರಾಗಿದೆ, ಸೂಪರ್ ಕಾಂಬಿನೇಷನ್. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹೊಸಬ್ರಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ. Thanks for watching. ಧನ್ಯವಾದಗಳು.